BA 5thsem public revenue ನೋಡೋಣ, ಸಾರ್ವಜನಿಕ ಆದಾಯ. EducationMaster YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಕ್ಲಾಸ್ ಒಳಗೆ ಏನು ನೋಡೋಣ ಅಂದ್ರೆ BA 5thsem public revenue ನೋಡ್ರಿ, ಸಾರ್ವಜನಿಕ ಆದಾಯ ಎಂಬುದನ್ನು ನೋಡ್ರಿ. ಸಾರ್ವಜನಿಕ ಆದಾಯ ಅರ್ಥ, ಸಾರ್ವಜನಿಕ ಆದಾಯ ಎಂದರೇನು? ಸಾರ್ವಜನಿಕ ಆದಾಯದಿಂದ ಸರ್ಕಾರ ವಿವಿಧ ಮೂಲಗಳಿಂದ ಸಂಗ್ರಹಿಸುವ ಸರ್ಕಾರದ ಆದಾಯವನ್ನು ಸಾರ್ವಜನಿಕ ಆದಾಯ ಎಂದು ಕರೀತಾರೆ. ಏನ್ರಿ, ಸರ್ಕಾರ ವಿವಿಧ ಮೂಲಗಳಿಂದ ಸರ್ಕಾರದ ಏನ್ ಬರ್ತೈತಿ, ಆದಾಯ ಬರ್ತೈತಿ, ಅದನ್ನ ಏನಂದು ಕರೀತಾರ? ಸಾರ್ವಜನಿಕ ಆದಾಯ ಎಂದು ಕರೀತಾರ. ಸಾರ್ವಜನಿಕ ಆದಾಯ ಅಂದರೆ ನೋಡಿದ್ರಿ, ಅದರ್ಥ ನೆಕ್ಸ್ಟ್ ಒನ್ ರೀ, ಈ ಸಾರ್ವಜನಿಕ ಆದಾಯ ಎರಡು ಭಾಗಗಳಾಗಿ ವಿವರಿಸ್ತಾರ. ಡಾಲ್ಟನ್ ರವರ ಸಾರ್ವಜನಿಕ ಆದಾಯ ಎರಡು ಭಾಗಗಳಾಗಿ ವಿಂಗಡಿಸ್ತಾರ. ಡಾಲ್ಟನ್ ರವರ ಈ ತೆರಿಗೆಗಳನ್ನ ಯಾರು ಹೇಳ್ತಾರ ಅಂದ್ರ ಸಾರ್ವಜನಿಕ ಆದಾಯವನ್ನು ಸಾರ್ವಜನಿಕ ಆದಾಯದ ಎರಡು ಭಾಗಗಳಾಗಿ ವಿವರಿಸ್ತಾರೆ. ಯಾವ್ಯಾವ? ಫಸ್ಟ್ ಒನ್ ಯಾವ್ದು ನೋಡ್ರಿ, ಫಸ್ಟ್ ಒನ್ ಸಾರ್ವಜನಿಕ ಸ್ವೀಕೃತಿಗಳು. ಫಸ್ಟ್ ಒನ್ ಯಾವ್ದಂದ್ರ ಸಾರ್ವಜನಿಕ ಸ್ವೀಕೃತಿಗಳು. ಸೆಕೆಂಡ್ ಒನ್ ಸಾರ್ವಜನಿಕ ಆದಾಯ. ಸಾರ್ವಜನಿಕ ಸ್ವೀಕೃತಿಗಳು ಎಂದರೆ ಏನ ನೋಡ್ರಿ. ಫಸ್ಟ್ ಒನ್, ಸಾರ್ವಜನಿಕ ಆದಾಯವನ್ನು ವ್ಯಾಪಕ ಅರ್ಥದಲ್ಲಿ ಪರಿಗಣಿಸಿ ಇದು ಯಾವುದೇ ಅವಧಿಯಲ್ಲಿ ಸಾರ್ವಜನಿಕ ಪ್ರಾಧಿಕಾರವು ಪಡೆದುಕೊಳ್ಳಬಹುದಾದ ಎಲ್ಲ ಆದಾಯ ಅಥವಾ ಸ್ವೀಕರಿಸುವ ಸ್ವೀಕೃತಿಗಳನ್ನು ಒಳಗೊಂಡಿದೆ. ಅಂದ್ರೆ ಸಾರ್ವಜನಿಕ ಸ್ವೀಕೃತಿಗಳು ಏನಿರ್ತಾವ, ಸಾರ್ವಜನಿಕ ಆದಾಯವನ್ನ ವ್ಯಾಪಕ ಅರ್ಥದಲ್ಲಿ ಪರಿಗಣಿಸಿ ಇದು ಯಾವುದೇ ಅವಧಿಯಲ್ಲಿ ಸಾರ್ವಜನಿಕ ಪ್ರಾಧಿಕಾರವು ಪಡೆದುಕೊಳ್ಳಬಹುದಾದ ಎಲ್ಲ ಆದಾಯ ಅಥವಾ ಸ್ವೀಕೃತಿಗಳನ್ನು ಒಳಗೊಂಡಿರ್ತದೆ ಎಂಬುದನ್ನು ತಿಳಿಸ್ತಾರೆ. ಅದೇ ಸಾರ್ವಜನಿಕ ಸ್ವೀಕೃತಿಗಳು ಎಂದು ಕರೀತಾರೆ. ಅದೇ ರೀತಿ ಸಾರ್ವಜನಿಕ ಆದಾಯ ಎಂದರೇನು? ಸಾರ್ವಜನಿಕ ಆದಾಯವನ್ನು ಸಂಕುಚಿತ ಅರ್ಥದಲ್ಲಿ ಪರಿಗಣಿಸಿದರೆ ಇದು ಸಾರ್ವಜನಿಕ ಪ್ರಾಧಿಕಾರಿಗಳ ಆದಾಯದ ಮೂಲಗಳಲ್ಲಿ ಮಾತ್ರ ಒಳಗೊಂಡಿದೆ. ಇದನ್ನು ಸಾಮಾನ್ಯವಾಗಿ ಆದಾಯ ಸಂಪನ್ಮೂಲಗಳು ಎಂದು ಕರೀತಾರೆ. ಅದೇ ಸಾರ್ವಜನಿಕ ಆದಾಯವಾಗಿರ್ತದೆ. ಸಾರ್ವಜನಿಕ ಆದಾಯದ ಮೂಲಗಳು ಯಾವುವು? ಫಸ್ಟ್ ಒಂದು ಸಾರ್ವಜನಿಕ ಆದಾಯದ ಮೂಲಗಳು ತೆರಿಗೆಯ ಮೂಲ, ಸೆಕೆಂಡ್ ಒನ್ ತೆರಿಗೆಯೇತರ ಮೂಲ. ಸಾರ್ವಜನಿಕ ಆದಾಯ ಮೂಲಗಳ ತೆರಿಗೆಯ ಮೂಲ ಮತ್ತು ತೆರಿಗೆಯೇತರ ಎರಡು ಮೂಲಗಳು ಬರ್ತಾವ. ತೆರಿಗೆಯ ಮೂಲ ಮತ್ತು ತೆರಿಗೆಯೇತರ ಮೂಲ. ತೆರಿಗೆಯ ಮೂಲಗಳಿಗೆ ಏನೇನು ಬರ್ತಾವ ಅಂದ್ರೆ ತೆರಿಗೆಯ ಎಂದರೇನು? ಫಸ್ಟ್ ಒನ್ ತೆರಿಗೆ ಬರ್ತದೆ. ಸರ್ಕಾರದಿಂದ ಯಾವುದೇ ನೇರ ಪ್ರತಿಫಲ ಅಥವಾ ಅನುಕೂಲ ನಿರೀಕ್ಷಿಸದೆ ಜನರ ಕಡ್ಡಾಯವಾಗಿ ಸರ್ಕಾರಕ್ಕೆ ಪಾವತಿಸಬೇಕಾದ ಮೊತ್ತವನ್ನು ತೆರಿಗೆ ಅನ್ನೋರು. ಅಂದ್ರೆ ಸರ್ಕಾರಕ್ಕೆ ಒಟ್ಟು ತೆರಿಗೆ ಹೋಗುದ್ರಿ, ನೇರವಾಗಿ ಪ್ರತಿಫಲ ಅಥವಾ ಅನುಕೂಲಕರ ನಿರೀಕ್ಷೆದೆ ಜನರ ಕಡ್ಡಾಯವಾಗಿ ಸರ್ಕಾರಕ್ಕೆ ಪಾವತಿಸಬೇಕಾದ ಮೊತ್ತವನ್ನು ಏನಂತ ಕರೀತಾರ? ತೆರಿಗೆ ಎಂದು ಕರೀತಾರ.
ಅದೇ ರೀತಿ ತೆರಿಗೆಯ ವಾಕ್ಯಗಳು. ಫಸ್ಟ್ ಪ್ರೊಫೆಸರ್ ಸೆಲ್ಲಿಂಗ್ಮನ್ ಅವರ ಪ್ರಕಾರ ಸಾರ್ವಜನಿಕ ಹಿತ ದೃಷ್ಟಿಯಿಂದ ಸರ್ಕಾರ ಮಾಡಿದ ಖರ್ಚು ವೆಚ್ಚಗಳ ಭರಿಸಲು ಒಬ್ಬ ವ್ಯಕ್ತಿಯ ತನಗೆ ಯಾವುದೇ ಪ್ರತಿಫಲ ನಿರೀಕ್ಷಿಸದೆ ಕಡ್ಡಾಯವಾಗಿ ಸಲ್ಲಿಸುವ ವಂತಿಕೆಯಾಗಿದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಜನರು ಸರ್ಕಾರದಿಂದ ಯಾವ ಪ್ರತಿಫಲವನ್ನು ನಿರೀಕ್ಷಿಸದೆ ಸರ್ಕಾರಕ್ಕೆ ಕಡ್ಡಾಯವಾಗಿ ಪಾವತಿಗಳನ್ನು ತಮ್ಮ ಆದಾಯ ಒಂದಷ್ಟನ್ನು ತೆರಿಗೆ ಎಂದು ಕರೀತಾರೆ. ಅದೇ ರೀತಿ ಜನರು ಸರ್ಕಾರದಿಂದ ಯಾವ ಪ್ರತಿಫಲವನ್ನು ನಿರೀಕ್ಷಿಸದೆ ಸರ್ಕಾರಕ್ಕೆ ಅವರ ಆದಾಯದಲ್ಲಿರುವ ತಮ್ಮ ತಮ್ಮ ಆದಾಯವನ್ನು ಒಂದಷ್ಟು ನೀಡುವುದನ್ನು ಏನಂತಾರ? ತೆರಿಗೆ ಎಂದು ಕರೀತಾರ್ರಿ. ನೆಕ್ಸ್ಟ್ ಒನ್ ಪ್ರೊಫೆಸರ್ ಟಾಸಿಂಗ್ ಅವರ ಬರ್ತಾರ್ರಿ. ಪ್ರೊಫೆಸರ್ ಟಾಸಿಂಗ್ ಅವರ ನಿಯಮದ ತಕ್ಕಂತೆ ತೆರಿಗೆ ಕೊಡುವ ವ್ಯಕ್ತಿ ಮತ್ತು ಸರ್ಕಾರ ನಡುವೆ ತೆರಿಗೆಯನ್ನು ಪಾವತಿಸುವ ವೇಳೆಯಲ್ಲಿ ಯಾವುದೇ ಕೊಂಡುಕೊಳ್ಳುವ ಸಂಬಂಧವಿರುವುದಿಲ್ಲ. ಇನ್ನೊಂದು ವಿಧದಲ್ಲಿ ಹೇಳುವುದಾದರೆ ತೆರಿಗೆಯ ಪ್ರಯೋಜನಗಳ ಇವು ನಡುವೆ ಯಾವುದು ಸಂಬಂಧವಿಲ್ಲ ಎಂಬುದ ಟಾಸನ್ ಅವರು ಹೇಳ್ತಾರ್ರಿ. ಟಾಸಿಂಗ್ ಅವರ ಹೇಳ್ತಾರೆ. ಅದೇ ರೀತಿ ಟೈಪ್ಸ್ ಆಫ್ the tax ಅಂದರೆ ತೆರಿಗೆಯ ವಿಧಗಳ್ಯಾವು? ತೆರಿಗೆಯ ವಿಧಗಳ್ಯಾವು? ನೇರ ತೆರಿಗೆ, ತೆರಿಗೆಯ ವಿಧಗಳಲ್ಲಿ ಯಾವ್ದ? ಪ್ರತ್ಯಕ್ಷ ತೆರಿಗೆ ಮತ್ತು ಪರೋಕ್ಷ ತೆರಿಗೆ ಬರ್ತಾವ. ಪ್ರತ್ಯಕ್ಷ ತೆರಿಗೆಗಳು ಮತ್ತು ಬೇರೆ ಬರ್ತಾವ, ಪರೋಕ್ಷ ವಿಧಗಳು ಬರ್ತಾವ. ಇಲ್ಲಿ ನೋಡ್ರಿ, ತೆರಿಗೆಗಳು ಅವುಗಳ ಸ್ವರೂಪ, ಗುರಿ ಮತ್ತು ವಿಧಾನಗಳ ಆಧಾರದ ಮೇಲೆ ವರ್ಗೀಕರಿಸಲಾಗಿದೆ. ಅದೇ ರೀತಿ ಆಧುನಿಕ ತೆರಿಗೆ ವ್ಯವಸ್ಥೆಯಲ್ಲಿ ಹೆಚ್ಚು ಬಳಕೆಯಲ್ಲಿರುವ ತೆರಿಗೆ ವಿಧಗಳನ್ನು ಈ ಕೆಳಗಿನಂತಿವೆ. ಯಾವಂದ್ರ ಫಸ್ಟ್ ಒನ್ ರೀ ಪ್ರತ್ಯಕ್ಷ ತೆರಿಗೆ ಮತ್ತು ಪರೋಕ್ಷ ತೆರಿಗೆಗಳ ರೀ ಫಸ್ಟ್ ಒನ್. ಸೆಕೆಂಡ್ ಒನ್ ಪೂರ್ವಗಾಮಿ ಮತ್ತು ಪ್ರತಿಗಾಮಿ, ಮಂದಗಾಮಿ ಮತ್ತು ಪ್ರಮಾಣುಗಾಮಿ ತೆರಿಗೆಗಳನ್ನ ಕಂಡುಬರುವುದು ಸೆಕೆಂಡ್ ಒನ್. ಥರ್ಡ್ ಒನ್ ಏನು ಕಂಡುಬರುವುದು? ನಿರ್ದಿಷ್ಟ ಮತ್ತು ಮೌಲ್ಯ ಆಧಾರಿತ ತೆರಿಗೆಗಳನ್ನ ಕಂಡುಬರಬಹುದು ರೀ. ಅದೇ ರೀತಿ ಪ್ರತ್ಯಕ್ಷ ಮತ್ತು ಪರೋಕ್ಷ ತೆರಿಗೆಗಳನ್ನು ಡೈರೆಕ್ಟ್ ಆ್ಯಂಡ್ ಲೀಡ್ರಾಕ್ಷನ್ ನೋಡ್ರಿ tax. ಪ್ರತ್ಯಕ್ಷ ಮತ್ತು ಪರೋಕ್ಷ ತೆರಿಗೆಗಳನ್ನು direct and indirect tax ನೋಡ್ರಿ. ಅದೇ ರೀತಿ ಪ್ರೊಫೆಸರ್ ಡಾಲ್ಟನ್ ರವರ ಪ್ರಕಾರ ಯಾರ ಮೇಲೆ ತೆರಿಗೆ ವಿಧಿಸುತ್ತದೆಯೋ ಅವರೇ ಆ ತೆರಿಗೆಯನ್ನು ಪಾವತಿಸುವುದು ಅದೇನ ಪ್ರತ್ಯಕ್ಷ ತೆರಿಗೆ ಅಥವಾ ನೇರ ತೆರಿಗೆ ಎಂದು ಕರೀತಾರೆ. ಅಂದ್ರೆ ಯಾರ ಮ್ಯಾಲ ತೆರಿಗೆ ವಿಧಿಸಲಾಗುತ್ತದ ಅವರಿಗೆ ಅವರ ನೇರ ತೆರಿಗೆ ಎಂದು ಕರೀತಾರ್ರಿ. ಅದರ ಮೂಲಕ ಸೆಕೆಂಡ್ ಒನ್ ಮೇಲೆ ತೆರಿಗೆಯನ್ನು ವಿಧಿಸಲಾಗುತ್ತದೆ. ಯಾರ ಮೇಲೆ ತೆರಿಗೆ ಹಾಕ್ತಾರ ಅವ್ರು ಏನ್ ಮಾಡ್ತಾರ, ಯಾರ ಮೇಲೆ ತೆರಿಗೆಯನ್ನು ವಿಧಿಸಲಾಗುತ್ತದೆ ಅದನ್ನು ಬೇರೆಯವರ ಒಂದಂಶ ಅಥವಾ ಸ್ವಲ್ಪ ಭಾಗವನ್ನು ಪೂರ್ಣ ಭಾಗದಲ್ಲಿ ಪಾವತಿಸಿದರೆ ಅದು ಪರೋಕ್ಷ ತೆರಿಗೆ ಆಗ್ತದ. ಅದೇ ರೀತಿ ಥರ್ಡ್ ಒನ್ ಸರಳವಾಗಿ ಹೇಳುವುದಾದರೆ ತೆರಿಗೆಯ ಪಾವತಿಸುವ ಮತ್ತು ತೆರಿಗೆಯ ಹೊರೆ ಹೊರುವ ಒಬ್ಬನೇ ಆಗಿದ್ದರೆ ಅದನ್ನು ನೇರ ತೆರಿಗೆ ಆಗ್ತಾರೆ. ಅಂದ್ರೆ ನೇರವಾಗಿ ಸರ್ಕಾರ ಒಬ್ಬನ ಮೇಲೆ ಹಾಕ್ತಂದ್ರೆ ತೆರಿಗೆ ಅದು ನೇರ ತೆರಿಗೆ ಆಗ್ತದೆ. ಅದೇ ಪರೋಕ್ಷ ತೆರಿಗೆ, ತೆರಿಗೆ ಪಾವತಿಸುವ ಮತ್ತು ಹೊರೆ ಹೊರುವ ಬೇರೆ ಬೇರೆಯಾಗಿದ್ದರೆ ಅದು ಪರೋಕ್ಷ ತೆರಿಗೆ. ಒಂದೇ ತೆರಿಗೆ 4 ಅಥವಾ 5 ಮಂದಿ ಹಾಕ್ತಿದ್ದಾರೆ ಅಥವಾ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಮಂದಿಗೆ ತೆರಿಗೆ ನೀಡ್ತಾರೆ, ಅದೇನಾಗ್ತಾರ ಪರೋಕ್ಷ ತೆರಿಗೆ ಆಗ್ತದ. ಅದ ನಂತರ ತೆರಿಗೆಯ ಆಘಾತ, ಇಂಪ್ಯಾಕ್ಟ್ ಆಫ್ tax ಮತ್ತು ತೆರಿಗೆಯ ಭಾರ ಅಥವಾ ಹೊರೆ, ಇನ್ಸಿಡೆನ್ಸ್ ಆಫ್ the tax ಅಂತ ಕೇಳ್ಯಾರ. ಇಲ್ಲಿ ತೆರಿಗೆಯ ಭಾರ ಮತ್ತು ಹೊರೆ, ತೆರಿಗೆ ಆಘಾತಗಳ ಏನಾಕವ ಎಂಬುದನ್ನು ತಿಳಿಸ್ರಿ ಅಂತ ಹೇಳಿದಾರ. ಅದೇ ರೀತಿ ತೆರಿಗೆಯ ಪ್ರಾರಂಭದ ಹೊರೆ ಅಥವಾ ಭಾರ ತೆರಿಗೆಯ ಆಘಾತ ಎನ್ನಲಾಗುತ್ತದೆ. ಈ ತೆರಿಗೆಯಲ್ಲಿ ವಿಧಿಸಲಾದ ಅದನ್ನು ಮೊಟ್ಟ ಮೊದಲ ಪಾವತಿಸಿದ ವ್ಯಕ್ತಿಯೊಂದನ್ನು ಕಷ್ಟ ಎಂದು ಎದುರಿಸಬಹುದು. ಅದೇ ರೀತಿಯ ತೆರಿಗೆಯನ್ನು ವಿಧಿಸಿದಾಗ ಯಾರ ಅದರ ಹೊರೆಯನ್ನು ಕಷ್ಟ ನಷ್ಟಗಳನ್ನ ಎದುರಿಸ್ತಾರ ಅದನ್ನ ಏನಂತಾರ, ತೆರಿಗೆ ಆಘಾತ ಅನುಭವಿಸಿದಾಗ ಅದನ್ನ ನಂತರ ತೆರಿಗೆಯ ಆಘಾತ ಅಂತಾರ. ಅದೇ ರೀತಿ ಆದ್ದರಿಂದ ತೆರಿಗೆಯ ಆಘಾತ ಎಂದರೆ ತೆರಿಗೆಯ ಪ್ರಾರಂಭದ ಪರಿಣಾಮವಾಗಿರ್ತದೆ ಎಂಬುದನ್ನು ತಿಳಿಬಹುದು. ತೆರಿಗೆಯ ಭಾರ ಅಥವಾ ಹೊರೆ ಎಂದರೆ ತೆರಿಗೆ ಅಂತಿಮ ನೆಲೆಯಾಗಿದೆ. ನೆಕ್ಸ್ಟ್ ಒನ್, ತೆರಿಗೆಯ ಹೊರೆಯನ್ನು ತೆರಿಗೆಯನ್ನು ಅಂತಿಮವಾಗಿ ಪಾವತಿಸುವವನು ಅನುಭವಿಸ್ತಾನ. ತೆರಿಗೆ ಯಾರು ಹೊರೆ ಕಟ್ತಿರ್ತಾರ ಅವರ ಏನದ ಅಂತಿಮವಾಗಿ ಪಾವತಿಸುವವರ ಅನುಭವಿಸ್ತಾರ ಎಂಬುದನ್ನು ಇಲ್ಲಿ ತಿಳಿಬಹುದು. ಅದೇ ರೀತಿ ತೆರಿಗೆಯನ್ನು ವಿಧಿಸುವ ಉದಾಹರಣೆಯ ಪ್ರಾರಂಭದಲ್ಲಿ ಎ ಎಂಬ ವ್ಯಕ್ತಿಯ ಪಾವತಿಸುತ್ತಾರೆ ಎಂದಿಟ್ಟುಕೊಳ್ಳೋಣ. ಅದೇ ರೀತಿ ಈ ತೆರಿಗೆಯನ್ನು ಅಂತಿಮವಾಗಿ ಎ ವ್ಯಕ್ತಿಯ ಮತ್ತು ಬಿ ವ್ಯಕ್ತಿಯಿಂದ ವಸೂಲಿ ಮಾಡುತ್ತಾನೆ ಎಂದು ಕೊಳ್ಳೋಣ. ಅದೇ ರೀತಿ ಆಗ ತೆರಿಗೆ ಆಘಾತ ಎ ವ್ಯಕ್ತಿಯ ಮೇಲೆ ಹಾಗೂ ತೆರಿಗೆಯ ಹೊರೆ ಬಿ ವ್ಯಕ್ತಿ ಮೇಲೆ ಉಳಿದಿರುತ್ತದೆ. ಡೈರೆಕ್ಟ್ tax ಅಂದ್ರೆ ಪ್ರತ್ಯಕ್ಷ ತೆರಿಗೆ. ಯಾರ ಮೇಲೆ ತೆರಿಗೆಯನ್ನು ವಿಧಿಸಲಾಗುತ್ತದೆಯೋ ಆ ವ್ಯಕ್ತಿಯ ತೆರಿಗೆಯನ್ನು ಪಾವತಿ ಮಾಡಿ ತೆರಿಗೆ ಆಘಾತ ಮತ್ತು ಭಾರ ಅಥವಾ ಹೊರೆಯನ್ನು ಅವನೇ ಪೂರ್ಣ ಭರಿಸಿದರೆ ಅದನ್ನು ಪ್ರತ್ಯಕ್ಷ ತೆರಿಗೆ ಅಂತಾರೆ. ಒಬ್ಬನ ಮೇಲೆ ಪ್ರತ್ಯಕ್ಷ ತೆರಿಗೆ ಹಾಕಿರ ಒಬ್ಬ ಆ ವ್ಯಕ್ತಿಯ ತೆರಿಗೆಯನ್ನು ಪಾವತಿ ಮಾಡಿದರೆ ಆ ಆಘಾತ ಭಾರ ಮತ್ತು ಹೊರೆಯನ್ನು ಅವನ ಪೂರ್ಣ ಭರಿಸಿದರೆ ಅದನ್ನು ಪ್ರತ್ಯಕ್ಷ ತೆರಿಗೆ ಆಗ್ತದೆ. ಅದೇ ರೀತಿ ಸೆಕೆಂಡ್ ಒನ್, ನೇರ ತೆರಿಗೆಗಳನ್ನು ಆದಾಯ ಗಳಿಸುವ ಸಂದರ್ಭದಲ್ಲಿ ವಿಧಿಸಲಾಗ್ತದೆ. ಅದೇ ರೀತಿ ತೆರಿಗೆಯ ಪಾವತಿದಾರರ ಮತ್ತು ಸರ್ಕಾರದ ನಡುವೆ ನೇರ ಸಂಬಂಧವಿರುತ್ತದೆ. ನೇರ ತೆರಿಗೆಗಳ ವ್ಯಕ್ತಿ ಮತ್ತು ಸಂಘ ಸಂಸ್ಥೆಗಳ ಆದಾಯ ಆಧಾರದ ಮೇಲೆ ಮತ್ತು ಸಂಪತ್ತಿನ ಮೇಲೆ ವಿಧಿಸಲಾಗ್ತದೆ. ಇಂತಹ ತೆರಿಗೆಯ ಉದಾಹರಣೆಗಳೆಂದರೆ ಆದಾಯ ತೆರಿಗೆ, ಆಸ್ತಿ ತೆರಿಗೆ, ಸಂಪತ್ತಿನ ತೆರಿಗೆಗಳ ವೃತ್ತಿ ತೆರಿಗೆ ಇಟಿಸಿ. ಪ್ರತ್ಯಕ್ಷ ತೆರಿಗೆಗಳ ಗುಣಗಳು ಯಾವ್ಯಾವು? ಪ್ರತ್ಯಕ್ಷ ಗುಣಗಳು ಒಂದನೇದ ಸ್ಥಿತಿಸ್ಥಾಪಕತೆ, ಅದೇ ರೀತಿಯ ನ್ಯಾಯೋಚಿತ, ನಿಶ್ಚಿತತೆ, ಮಿತವ್ಯಯ, ಅದೇ ರೀತಿಯ ನಾಗರಿಕ ಪ್ರಜ್ಞೆ, ಪ್ರಗತಿಪರ, ವಿರೂಪಗಳಿಲ್ಲ ಅಂದ್ರೆ ನಿಯಮಗಳು ನೋಡ್ಬೋದು ರೀ. ಪ್ರತ್ಯಕ್ಷ ತೆರಿಗೆ ಅಗುಣಗಳು ಅಂದ್ರೆ ಅವಗುಣಗಳು ರೀ. ಜನಪ್ರಿಯವಲ್ಲ, ಅದೇ ರೀತಿ ಅನಾನುಕೂಲಕರ ಮತ್ತು ತೆರಿಗೆಯ ವಂಚನೆ, ಬಂಡವಾಳ ವಂಚನೆ ಕುಂಠಿತ, ತದನಂತರ ಸಾರ್ವತ್ರಿಕವಲ್ಲ, ನಿರ್ದಿಷ್ಟ ತತ್ವವಿಲ್ಲ, ಈ ನಿಯಮಗಳ ಕಂಡು ಬರ್ತಾವ. ಅದೇ ರೀತಿ ಸಾರ್ವಜನಿಕ ಆದಾಯದ ನಿಯಮಗಳು ಮತ್ತು ನೇರ ತೆರಿಗೆ, ಪ್ರತ್ಯಕ್ಷ ತೆರಿಗೆ, ಪರೋಕ್ಷ ತೆರಿಗೆ ಅದರ ವಿಧಗಳನ್ನು ನೋಡಿದಿರಿ. ವೆರಿ ವೆರಿ ಇಂಪಾರ್ಟೆಂಟ್ 10 ಮಾರ್ಕ್ಸಿಗೆ ಮತ್ತು 5 ಅಂಕ ಮತ್ತು 10 ಅಂಕ ವೆರಿ ವೆರಿ ಇಂಪಾರ್ಟೆಂಟ್ ರೀ. ಸಾರ್ವಜನಿಕ ಆದಾಯ ಮೂಲಗಳು ಇವ ವೆರಿ ಇಂಪಾರ್ಟೆಂಟ್. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ. Thank you all. BA 5thsem economics ರೀ.